ಕಲಾ ಸೃಜನಶೀಲತೆಯ ಸಮ್ಮೇಳನ ಓಂ ಜ್ಯೋತಿ ಇನಾಮದಾರ್ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ. ಓಂ ಜ್ಯೋತಿಯವರು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಇತ್ತೀಚೆಗೆ ಧಾರವಾಡದಲ್ಲಿ ಜರುಗಿದ ಕನ್ನಡ ರಾಜ್ಯೋತ್ಸವ ವಿಶೇಷ ಕಾರ್ಯಕ್ರಮದಲ್ಲಿ ರಾಯಚೂರು ನಗರದ ಬಂಗಿಕುಂಟ ನಿವಾಸಿಯಾದ ಕುಮಾರಿ ಜ್ಯೋತಿ ಇನಾಮದಾರ್ ಅವರು ತಮ್ಮ ಸ್ಫಟಿಕ ಸ್ವರದ ಗಾಯನದಿಂದ ವೇದಿಕೆಯನ್ನು ಸ್ಫೂರ್ತಿದಾಯಕವಾಗಿ ಸುಂದರಗೊಳಿಸಿದರು. ಇವರ ಗಾಯನಕ್ಕೆ ತಕ್ಕಂತೆ ಒಬ್ಬ ಪ್ರತಿಭಾನ್ವಿತ ಚಿತ್ರಕಲಾ ಕಲಾವಿದನು ತನ್ನ ಕುಂಚದಿಂದ ಗಾನದ ಭಾವನೆಗಳನ್ನು ಬಿಂಬಿಸುವ ಅದ್ಭುತ ಚಿತ್ರವೊಂದನ್ನು ಸೃಷ್ಟಿಸಿದನು. ಆ ಹಿನ್ನೆಲೆಯಲ್ಲಿ ಇನ್ನೊಬ್ಬ ಪ್ರತಿಭಾನ್ವಿತ ನೃತ್ಯ ಕಲಾವಿದೆ ಹಾಡಿನ ರಚನೆಗೆ ತಕ್ಕಂತೆ ನೃತ್ಯದ ಮೂಲಕ ನೆರೆದ ಪ್ರೇಕ್ಷಕರ ಮನಸ್ಸನ್ನು ಗೆದ್ದರು. ಈ ಕಾರ್ಯಕ್ರಮವು ಸಂಗೀತ, ನೃತ್ಯ, ಚಿತ್ರಕಲೆಯ ಅಪೂರ್ವ ತ್ರಿವೇಣಿ ಸಂಗಮದಂತೆ ಮಾಯಾ ದೃಶ್ಯವನ್ನು ಮೂಡಿಸಿತು. ಕನ್ನಡದ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಯ ವೈಭವವನ್ನು ಈ ರೀತಿಯ ಸೃಜನಾತ್ಮಕ ಪ್ರದರ್ಶನಗಳು ಪ್ರತಿಬಿಂಬಿಸುವುದರೊಂದಿಗೆ ಪ್ರೇಕ್ಷಕರು ಮನಮೋಹಿತರಾದರು. ಇಂತಹ ವಿಶಿಷ್ಟ ಕಲಾ ಪ್ರದರ್ಶನಕ್ಕಾಗಿ ಹಾಗೂ ಕನ್ನಡದ ಪರಂಪರೆ ಕಲೆಗಳ ಸಂಜೀವನಿಯನ್ನು ನೀಡಿದ ರಾಯಚೂರು ನಗರದ ಬಂಗಿಕುಂಟ ನಿವಾಸಿಯಾದ ಕುಮಾರಿ ಜ್ಯೋತಿ ಇನಾಮದಾರ್ ಅವರನ್ನು ರಾಜ್ಯ ಮಟ್ಟದ ಕವಿಪೀಠ ಮಹಾಸಮ್ಮೇಳನದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಪ್ರಶಸ್ತಿ ಅವರ ಕಲಾ ದಕ್ಷತೆಯನ್ನು ಮೆಚ್ಚಿಕೊಡಲು ಮತ್ತು ಇತರರಿಗೆ ಪ್ರೇರಣೆಯಾಗಲು ಮುಖ್ಯ ಸಾಧನೆಯಾಗಿ ಮಿಂಚಿತು.
ಆಹಾ, ಏನು ಆ ನಗು, ಮೌನವಾಗಿ ಸುರಿವಂತೆ ಮಳೆ ಮಳೆ, ಕವಿ ಕಣ್ಣಲ್ಲಿಯ ರವಿಯ ಕಳೆ, ಕವಿ ಕಣ್ಣಲ್ಲಿಯ ರವಿಯ ಕಳೆ, ಕನ್ನಡದ ಧ್ವನಿಯಲ್ಲಿ ಕಣವಿಯ ನಗುವಿನ ಹೊಳೆ, ಕನ್ನಡದ ಧ್ವನಿಯಲ್ಲಿ ಕಣವಿಯ ನಗುವಿನ ಹೊಳೆ. ಆಹಾ, ನೀನು ಆ ನಗು, ಮೌನವಾಗಿ ಸುರಿವಂತೆ ಮಳೆ ಮಳೆ, ಕವಿ ಕಣ್ಣಲ್ಲಿಯ ರವಿಯ ಕಳೆ, ಕವಿ ಕಣ್ಣಲ್ಲಿಯ ರವಿಯ ಕಳೆ, ಧಾರವಾಡದ ಚುಮು ಚುಮು ಬೆಳಕಿನ ಸೂರ್ಯನ ಬೆಳಕಿನಲ್ಲಿ, ಧಾರವಾಡದ ಚುಮು ಚುಮು ಬೆಳಕಿನ ಸೂರ್ಯನ ಬೆಳಕಿನಲ್ಲಿ, ಚಂದ್ರನೊಬ್ಬ ಚಂಬೆಳಕಲಿ ಅರಳಿ ನಾಡಿಗೆಲ್ಲ ಕಾವ್ಯದ ತಂಪನೆರೆದು ಚಂದ್ರ.
ಈ ಸಂದರ್ಭದಲ್ಲಿ ಸಮ್ಮೇಳನಾಧ್ಯಕ್ಷರು, ಸಭಾಧ್ಯಕ್ಷರು, ಹಿರಿಯ ಕಲಾವಿದರು, ಸಾಹಿತಿಗಳು, ಕವಿಗಳು, ವಿದ್ವಾನರು, ಕಲಾಭಿಮಾನಿಗಳು, ರಾಯಚೂರು ನಗರದ ಹಿರಿಯ ತಬಲಾ ಕಲಾವಿದರಾದ ಈರಣ್ಣ ಜಾಲಿಬಂಚಿಯವರು, ಇನಾಮದಾರ್ ಕುಟುಂಬದ ತ್ರಿವೇಣಿ ಅವ್ವನವರು ಹಾಗೂ ಧಾರವಾಡ ನಗರದ ಸಾರ್ವಜನಿಕರು ಉಪಸ್ಥಿತರಿದ್ದರು.